ಏಯ್, ಯಾಕ ಹಿಂಗ್ಯಾಕ ಒಂದ್ ನಮೂನಿ ಮಸೂಡಿ ಮಾಡ್ಕೊಂಡು ಕುಂತಿದಿ? ಏನಾಗ್ಯದ ನಿನಗ?
ಕೂತ್ರೇನ?
ಹಾ,
ಮೊಬೈಲ್ ಕೊಡ್ರಿ, ನಾ ಅವಾಗ ಫೋನ್ ಹಚ್ಬೇಕ.
ಯಾರಿಗೆ? ನಿಮ್ಮ ಅವ್ವಗ? ತಗೋ, ಅವಾಗ ಫೋನ್ ಹಚ್ಚತಾಳ ಅಂತ ಅವ್ವಗ.
ಏನೈತಿ ಇದ್ರೊಳಗ?
ಏನಾಗ್ಯದ?
ಸ್ವಿಚ್ ಆಫ್ ಆಗೈತಿ ಅದು.
ನಾ ಏನ್ ಮಾಡ್ಲಿ, ರಾತ್ರಿ ಚಾರ್ಜಿಗೆ ಹಚ್ಚೀನಿ, ಚಾರ್ಜ್ ಆಗಿಲ್ಲ ಅದು.
ಚಾರ್ಜರ್ ಹಚ್ಚಲಾಕ್ ಬರ್ಬೇಕಲ್ಲ ನಿನಗ. ಕತ್ಲ್ಯಾಗ ಯಾಕಡ್ರ ಚುಚ್ಚಿಟ್ಟಿ ಅದೇ ಚಾರ್ಜರ್ ಆಗ್ಬೇಕ. ನನಗೇನು ಹೇಳಕ್ ಹೋಗ್ಬೇಡ. ಈಗ ಸೀದಾ ಹೊಸ ಮೊಬೈಲ್ ಕೊಂಡಸ್ಬಿಡು ನಡಿ ನನಗ್ ದೊಡ್ಡದು.
ಏ ಯಾಕಡೆ ಎಲ್ಲಿ ಚುಚ್ಚಿನಿ? ಏನ್ ಅರ್ಧಂಬರ್ಧ ಚುಚ್ಚಿನೇನು? ಪೂರಾ ಚುಚ್ಚಿದ್ರು ಚಾರ್ಜ್ ಆಗಿಲ್ಲ, ನಾ ಏನ್ ಮಾಡ್ಲಿ ಅದಕ್ಕ?
ಪೂರಾ ಚುಚ್ಚಿ ಚಾರ್ಜ್ ಯಾಕಾಗಿಲ್ಲ ಮತ್ತ ಪೂರಾ ಚುಚ್ಚಿದ್ರ?
ಹಾ,
ನೀ ಏನೋ ಹೇಳ್ಬೇಡ ನನಗ. ನನಗ್ ಸೀದಾ ಹೊಸ ಮೊಬೈಲ್ ಕೊಂಡಸ್ಬಿಡು ನಡಿ.
ಹೊಸ ಮೊಬೈಲ್ ಅಂತ ಹೊಸ ಮೊಬೈಲ್
ದೊಡ್ಡ ಮೊಬೈಲ್ ಬೇಕು ನನಗ್ ಸರ್ಸಾಡೋದು.
ಸರ್ಸಾಡುದು.
ಹಾ,
ಹೌದು, ನನಗ್ ಸರ್ಸಾಡಕ್ ಬರಂಗಿಲ್ಲಲ್ಲ, ನಂದು ಬೇರೆ ಹಿಚ್ಕುದು ಒಂದೇ.
ನನಗ್ ಬರ್ತೈತಲ್ಲ. ನೀ ಹಿಚ್ಕಾಡ್ಕೋತ ಇದು ಕುಂದ್ರ, ನನಗ್ ಹೊಸ ಮೊಬೈಲ್ ಕೊಂಡಸ್ಕೊಡ್ ಬಾ.
ಏನ್ ಕಿರಿಕಿರಿಯಪ್ಪ ಇಕ್ಕಿದ ಅಂತೇನ ಅವನು ಅವನು ಮೊಬೈಲ್ ಎಲ್ಲಿದ್ ಕಿರಿಕಿರಿ ಮಾರಾಯ. ಸುಮ್ಮನೆ ಅವನು ಅವನು ಮೊಬೈಲ್ ಕೊಡಿಸ್ಬಿಡ್ತೀನಿ ಎಂಟ ಸಾವಿರ ರೂಪಾಯಿದ್ದು ಸರಿಸುವಂತ ಮನ್ಯಾಗ ಕುಂದರ್ಲಿ. ಏಯ್, ಯಾಕೆ ಹಿಂಗ್ಯಾಕ್ ಕುಂತಿ? ನಡಿ. ಮೊಬೈಲ್ ಸರಿಸಾಡೋದು ಬೇಕಂತ ಸರಿಸಾಡೋದು ಕೊಡಿಸ್ತೀನಿ ನಡಿ.
ಕೊಡಿಸ್ತಿ?
ಹಾ ನೋಡ, ಅವನು ಅವನು ಕೊಡಿಸ್ತೀಯ ನನ್ನ ಹುರುಪಿ ಹಂಗ ಆಗ್ತಾಳ.
ಬಾ, ದೊಡ್ಡದ್ ಬೇಕ.
ಹಾ, ದೊಡ್ಡದಾಗ ಕೊಡಿಸ್ತೀನಿ ಬಾ. ಎಷ್ಟರ ಸರಿಸಾಡು ಚಟ ಐತ್ ನಿನಗ ಅಂತಿನ್ನ ಮೊಬೈಲ್.
ತಡಿ, ಚಪ್ ಚಪ್ಲಿ ಹಾಕೋತೀನಿ ತಡಿ.
ಬಾ ಬಾ. ಅಡಿಯೋ,
ಬಾ ಈಗ.
ಏ ಬ್ಯಾಡ, ನನ್ನ ಮಾತು ಕೇಳು. ಸುಮ್ಮನೆ ಮೊಬೈಲ್ ತಗೊಳ್ಳೋದು ಬ್ಯಾಡ, ಈಗ ತುಟ್ಟಿರ್ತದ, ದೀಪಾವಳಿಯಾಗ ಆಫರ್ ಅಂತ ಬರ್ತದ, ಅವಾಗ ತಗೊಳ್ಳೋಣಂತ. ಈಗ ಮೊದಲು ಸಣ್ಣದ ಇರ್ಲಿ, ಅದು ಇಚ್ಚಗಾಡ್ಕೊಂತ ಇಚ್ಗಾಡ್ಕೊಂತ ಇರಾಕ್ ಬರ್ತದ. ಅದು ಮುಂದ ದೊಡ್ಡದು ತಗೊಂಡೆ ಅಂದ್ರೆ ಹಿಂಗ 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 ಬಡ್ಕೊಂತ ಕೂಡೋದಾಗುತ್ತ. ಬೇರೆ ಅದನ್ನ ನೋಡ್ತಿದಿ, ಬ್ಯಾಡ ಬಾ.
ನನಗ ಆಗೋದಿಲ್ಲ, ನನಗ್ ದೊಡ್ಡ ಸೊಟ್ಟೆ ಬೇಕ. ಇದೇನ್ ಹಿಚ್ಕಾಡ್ಕೊಂತ ಕುಂದ್ರಲಿ, ಈ ಟವರು ಬರಲ್ಲ, ನೆಟ್ವರ್ಕ್ ಬರಲ್ಲ. ಇದು ನೀನೇ ಹಿಚ್ಕಾಡ್ಕೋತ ಕುಂದ್ರ.
ಏ
ನನಗ್ ದೊಡ್ಡದ್ ಬೇಕ್ ಸರ್ಚಾಡೋದು.
ಹಿಂಗ್ ಮಾಡಿ ಮಾಡಿ ಆಫರ್ ಸಿಗ್ತದ, ಆಫರ ಬಾ ಅಂತಂದ್ರೆ ಅಲ್ಲಿ ಮಾತು ಎಲ್ಲಿ ಕೇಳ್ತೀರಿ?
ಈಗ ಕೊಂಡಸ್ಕೊಡ ಇಲ್ಲ, ಈಗ ಕೊಂಡಸ್ಕೊಡ್ತಿಲ್ಲ ಮೊಬೈಲ್?
ದೀಪಾವಳಿಯಾಗ ತಗೊಳ್ಳೋನು ಸ್ವಾಮಿಯರು. ಈಗ ಎಲ್ಲಿ ಕೊಡಿಸಲಿ? ಅಡಿ ಹೋಗೋಣ.
ಯಾಕಡೆ ಹೊಂಟಿ? ಕಾಣ್ತೈತಿಲ್ಲ ಮೊಬೈಲ್ ಅಂಗಡಿ ಇಲ್ಲೇ ಐತಿ, ಇಲ್ಲೇ ಕೊಂಡಸ್ಕೊಡ್ ಬಾ ನನಗ ಮೊಬೈಲ್ ಅಂಗಡಿ.
ಯಾರು? ಏ ತುಟ್ಟಿ ಬಾಳ ಇರ್ತದಪ್ಪ ಇಲ್ಲಿ.
ನೋಡೋಣ ಬಂದ್ರ ಬಾ ಕೇಳೋಣತ್.
ಓಂ ನಮಃ ಶಿವಾಯ.
ಏಯ್ ಮೊಬೈಲ್ ಅಂಗಡಿ ಅಲ್ಲೇ ಬೆಳಗ್ತಲ್ಲ, ನಾನು ಇಲ್ಲಿ ಅದೀನಿ, ನನಗಿಟ್ಟು ಬೆಳಗು.
ಹಾ ಯಾಕೆ ಯಾಕೆ ಇದು ಮನುಷ್ಯರಿಗೆ ಬೆಳಗುದಲ್ರಿ.
ಹಾ,
ಅಲ್ಲ, ನಾ ನಾನ್ ಅಂಗಡಿ ಪೂಜೆ ಮಾಡತ್ತೀನಿ, ಅಡ್ತಿಗೆ ಎದುರಿಗೆ ಬಂದಿರಿ, ಏನ್ ತಪ್ಪಾಯ್ತ?
ಅದಕ್ಕಂತೇಳಿ ಅಕ್ಕಿಗೆ ಬೆಳಗಾಕತ್ತಿಯಲ್ಲೋ, ಅಲ್ಲದಾವ ಎಲ್ಲ ಮಾಲ್ಗಳು.
ಏ ಅಕ್ಕಿಗೆ ಯಾರು ಬೆಳಗ್ತಾರೋ ಮರ?
ನೀ ಅಂದು ವ್ಯಾಪಾರ ಮಾಡಿದ್ಯೋ, ಮನುಷ್ಯರಿಗೆ ಬೆಳಗುತ್ತಿಯಲ್ಲ.
ಏ ಮರ, ಮುಂಜಾನೆ ಮುಂಜಾನೆ ತೆಲ್ತೀನಿ ಬೇಡ, ಎದಕ್ ಬಂದಿ ಅದನ್ನ ಹೇಳ.
ಮೊಬೈಲ್ ಮೊಬೈಲ್ ಬೇಕಾಗ್ಯದ.
ಆ ಇಲ್ಲಿ ಡಮ್ಮಿ ಪೀಸ್ ಅದಾವ, ಇದ್ರಾಗ ಯಾವ್ದು ಬೇಕು ಅದನ್ನ ಪಾಸ್ ಮಾಡ್ಕೊ, ಆಮ್ಯಾಗ ನಾ ಕೊಡ್ತೀನಿ.
ಏ ಮಾರಾಯ, ಇವನ್ ಬಿಡು ಮಾರಾಯ, ಮೊದಲ ಇದು ರಿಪೇರಿಗೆ ಬಂದದ, ರಿಪೇರಿ ಮಾಡು.
ತೋರಿಸ್ಬೇಡ, ಮರ್ಯಾದೆ ಹೋಗ್ತೈತಿ ಇದು ಮೊಬೈಲ್ ಸಾರ್ದು.
ಏ ಮೊದಲ ಅದ್ರ ಮೇಲೆ ಜೀವನ, ಎಲ್ಲರೂ ಅದ್ರ ಮೇಲೇನೆ ಮಾತಾಡ್ತಿದ್ದೀವಿ. ಇವೆಲ್ಲ ಈಗ ಬಂದಾವ ಇವು ಸರಿಸಾಡುದು. ಮೊದಲು ಸಣ್ಣವ್ರಿದ್ದಾಗ್ಲಿಂದ ಈಚೆಗಾಡ್ಕೊಂತನ ಮಾತಾಡಿದ್ದ ಅದ. ಹೇಳ್ತಾಳೆ ಹೇಳ್ತಾಳೆ,
ನೀ ಏನು ಹೇಳ್ಬೇಡ ನನಗ, ಸರ್ಸಾಡೋದೇ ಬೇಕು ನನಗೀಗ.
ಅವನ ಹಠವಾದಿ ಹೆಣ್ಣ ಅದಿದ್ದೀನಿ, ಸಾಕಾಗ್ಯದ ನಿನ್ನ ಸಂಬಂಧ. ನಿನ್ನ ಒಳೆ ಮಾಡ್ಕೊಂಡಿನಪ್ಪ ನಾ.
ನೀ ಏನ್ ಒದ್ರಾಡ್ಕೋತ ನಿಂದಿರ್ತೇವ, ಮೊಬೈಲ್ ತಗೋತೇವ?
ಆ ತಗೋ, ನಿನಗೆ ಯಾವ್ದು ಅನು ಆಗ್ತದ ನೋಡಿ. ಸಿಟ್ಟರ್ ನೋಡಿ ಇಲ್ಲಿ ಆರಿಸಿ ತಗೋ.
ದೊಡ್ಡದೇ ತಗೊಳಕಿನ.
ಏನ್ ಮಾಡ್ತಿ ನೋಡು. ಸರಿ, ನಿನಗೇನು ಪಾಸ್ ಮಾಡಕ್ ಬರ್ತದ?
ಏ ಬಿಡ, ಏನ್ ಮಣ್ಣು ತಿಳಿತದ ಬಂದಿರ ಇಲ್ಲಿ?
ಯಾಕ
ಅಲ್ಲೋ, ನಿಮ್ ಹೆಂಡತಿ ಎಲ್ಲ ಹಿಂಗ್ ಚಿತ್ ಇಟ್ಕೋತ ಹೊಂಟಾಳ, ನೀ ಡಪ್ ಇಟ್ಕೋತ ಬರ್ಲಾತಿ. ಅವೇನ್ ಅಡಿಗೆ ಸಾಮಾನು ಮಾಡಿರ ಏನ?
ಏನಾತ ಮುಟ್ಟಿದ್ರೆ?
ಇವು ಡೆಮ್ಮಿ ಅದಾವ ಮೊಬೈಲ್, ಇವು ಕೊಡಂಗಿಲ್ಲ ನಾವು.
ಹಾ ಹಾ,
ಇವು ಬರೇ ನೋಡುದು, ಇದ್ರಾಗ ಸೆಲೆಕ್ಟ್ ಮಾಡೋದು ನೀವು.
ಇದ್ರಾಗ
ನಿಮಗ್ ಯಾವ್ದು ಅನ್ನೋ ಆಕತಿ ಆ ಸಟ್ಟ, ನಿಮಗ್ ಯಾವ್ದು ಕರೆಕ್ಟ್ ಕಾಣಿಸ್ತೈತಿ ಆ ಸಟ್, ಈ ಸಟ್ ಇರ್ಲಿ ಅಂದ್ರೆ ನಾವ್ ಇಲ್ಲಿ ತೆಗೆದು ತೋರಿಸ್ತೇವೆ.
ಅಂದ್ರ ಮೊದಲು ಇದ್ರಂದು ನೋಡಿ ಆಮೇಲೆ ಅದರಂದು ನೋಡ್ಬೇಕ ನಾವು.
ಹಾ, ಮತ್ ನೀವು ಬಂದವರೆಲ್ಲ ಹಿಂಗ್ ಕೈ ಆಡ್ಸ್ಕೋತ ಕೈ ಆಡ್ಸ್ಕೋತ ನಿಂತ್ರಿ. ಇದು ನೋಡ್ ಮೊಬೈಲ್, ನಿಮ್ಮಂತವೇ ಅಂಡಿ ಗಿರಾಕಿ ಬಂದಿವೆಲ್ಲ ಸಟ್ ಮೇಲೆ ಕೈ ಆಡಿಸಿ ಕೈ ಆಡಿಸಿ ಯಾ ನಮ್ಮನೆ ಹೊಲಸಾಗೈತಿ ನೋಡೋದು. ಇನ್ ಹೊಸಾವ್ ಬಿಟ್ರೆ ಬಿಡ್ತಾರ, ನೆಕ್ ಹೋಗ್ತಾವ ನಾಲ್ಗಿಲೆ.
ಆತ ಅನಿಸ್ಕೊಳ್ಳೋದು ಆತ. ನಾವು ನೋಡವ ಏನಂತಾನ, ಪಾಸ್ ಮಾಡಿ ಯಾವ್ದು ಮಾಡ್ತೀರಿ ಮಾಡು.
ನೋಡಿ ಯಾವ್ದು ಬೇಕು ನೋಡು, ತೆಗೆದು ಕೊಡ್ತದ, ತಗೊಂಡ್ ಹೋಗು.
ಹಾ ಹಾ,
ನಂಗ ಇದೇ ಬೇಕ,
ಏಟಪ್ಪ ಇದಕ್ಕ?
ಇದು ಕೊಡಿಸ್ತಿ ಸುಮ್ಮ ಸಾದಾ ತಗೋರಿ.
ಮತ್ತೇನ್ ಮಾಡ್ಬೇಕು?
ಅವನ ಮುಖ ನೋಡಿದ್ರಿ ಈ ಮೊಬೈಲ್ ತಗೊಳಂಗ ಅನ್ಸಲ್ಲವ.
ನನ್ಗ ಇದೇ ಬೇಕ್ರಿ, ತಗೋತಾರ್ರಿ ಅವ್ರ.
ತುಟ್ಟಿ ಅದು ನೋಡ್ರಿ, ಇದು
ಏಟಾಗುತ್ತೆ?
ನಲ್ವತ್ತೈದು ಸಾವಿರ ರೂಪಾಯಿ ಅದ.
ಬೇಡ, ನಲವತ್ತೈದು ಸಾವಿರದಾಗ ನಾವು ಒಂದ್ ಮೂರು ತಿಂಗಳು ಜೀವನ ಮಾಡ್ತೀವಿ. ನಡಿ, ಬೇಡ ನಡಿ.
ನಾವ್ ಅಲ್ಲ, ನನ್ಗ ಅದೇ ಬೇಕ
ಏನ್ ಮಾಡುದು?
ಏ ನಾವೇನ್ ಮಾಡೋಣ್ರಿ, ಅದು ಕಂಪ್ನಿ ರೇಟ್ ಇರ್ತದ.
ಪಕ್ಕ ಹೇಳು, ಇದ್ರ ರೇಟ್ ಏಟು
ಕಂಪ್ನಿ ರೇಟ್ ರೀ ಅದು, ಕೊಡೋದ ಅಟ್ಟ ಐತಿ ನಲ್ವತ್ತೈದು.
ಏಟು? ಯಾಕ ಮ್ಯಾಲಿದ ಒಂದ್ ಐದು ಬಿಡಲ್ಲ?
ರೀ.
ನನ್ ಗಂಡ ಕೊಡ್ಸೋದೇ ದೊಡ್ಡ ಮಾತು, ಬಿಡ್ರಲ್ಲ ಒಂದ್ ಐದ್ ಸಾವಿರ ರೂಪಾಯಿ.
ನೀವ್ ಹೇಳ್ದಂಗ ನಾನು ಬಿಡ್ಬೇಕಂತ ಮನಸ್ಸು ಆಗಾತೈತ್ರಿ ಕರೆ, ಆದ್ರ ಒಂದ್ ವಾರ ಕೆಲ್ಸಕ್ಕೆ ಬರ್ಬೇಕಾತೈತಿ ನೋಡ್ರಿ.
ಯಾರು?
ಯಾರ ಇಬ್ರೊಳಗ ಒಬ್ರು ಬರ್ರಿ. ಯಾರಂದ್ರ ಅಲ್ಲೋ ಐದೈದು ಸಾವಿರ ಯಾವ ಬಿಡ್ತಾನಣ್ಣ?
ಹಾ, ಏನು
ನೂರು ಎರಡ್ ನೂರು ಕಡಿಮೆ ಆಕಾವಪ್ಪ. ನೀವೊಂದ್ ಕೆಲಸ ಮಾಡ್ರಿ, ಇದು ನಿಮಗ್ ನೀಗುದಿಲ್ಲ, ಇದು ತಗೋರಿ, ಬಟ್ಟೆ ಹನ್ನೆರಡು ನೂರು ರೂಪಾಯಿ,
ನೋಡಿ ನೋಡಿ, ಹನ್ನೆರಡು ನೂರು ರೂಪಾಯಿ ಅಂತ ತಗೊಳ್ಳಿ.
ಬರೀ ಹನ್ನೆರಡು ನೂರು ರೂಪಾಯಿ ಅದ ತೊಗೊಂಡೋರಿ.
ನಾ ಅದೇ ತಗೊಂಡ್ ನಿನ್ ತಲಿ ನೋಡಿಕ್ ನೋಡಿ ಸದ್. ಇವ್ ಬ್ಯಾಡ್ರಿ, ಅದಾವ್ರಿ ಇಂತಾವ, ಏನ್ ಮಾಡೋದ್ರ ಉಪಾಯನೇ ಇಲ್ರಿ. ಇವೇನ್ ಸುಮಾರ ತನ ಅಲ್ರಿ. ಮೊದಲ್ ನಾ ಹೊಸ ಬಂದಾಗ ನಮ್ ತವ್ರ ಮನಿಗ್ ಇದ್ರಲಿಂದ ಮಾತಾಡ್ತಿದ್ದೆ ರೀ. ಈಗೀಗ ಪಿಕಪ್ ಕೊಡಾತಿಲ್ರಿ ಬ್ಯಾಟ್ರಿ.
ಹೌದೌದ್ರಿ, ನೀವ್ ಅನ್ನೋದು ಕರೆ ಅದ್ರಿ. ಈ ಕಡೆ ಈ ಕಡೆ ಹೆಂಗ್ ಹೆಂಗ್ ಹಳಿ ಹೊಕ್ಕವು ಹಂಗ ಹೆಂಗ್ ಚಾರ್ಜ್ ಕಳ್ಕೊತಾವ್ರಿ, ಬ್ಯಾಟ್ರಿ ಒಳಗ್ ದಮ್ಮೇ ಇರಂಗಿಲ್ಲ. ನಾ ಈ ರಗಡ ಸಲ ಒಂದ್ ನಾಲ್ಕೈದು ಸಲ ಫೋನ್ ಒಯ್ದಾರ್ರಿ ಅನ್ನೋರು, ಯಾಕ್ರಿ ಬಂದಾಗ ಒಂದ್ ಸಣ್ಣ ಒಯ್ತಿರ್ಲ ಅಂತ ಕೇಳ್ತಿರ್ತೀನಿ ನಾ. ಅವ್ರ ಹತ್ರ ನಮ್ಗೆ ದೊಡ್ಡ ಸೆಟ್ ನಿಗುದಿಲ್ರಿ ಅಂತ ಹೇಳಿ ಇಂಥವೇ ಒಯ್ತಾರ. ಮತ್ತ ಅವ್ ಆರಾರು ತಿಂಗಳು ನಡಿತಾವ್ರಿ ಅವು. ಇದನ್ ಚಾರ್ಜ್ ಯಾವಾಗ ಹಾಕ್ತೀರಿ?
ರಾತ್ರಿ ಹಾಕಿ ಮನ್ಕೋತೇವ್ರಿ.
ಹಾ,
ನಸಕ್ನಾಗ ಹೇಳಕ್ ನೋಡೋಟಿಗೆ ಒಂದೇ ಪಾಯಿಂಟ್ ಆಗಿರ್ತೈತ್ರಿ.
ಬೆಳಗನ ಚಾರ್ಜ್ ಹಾಕಿದ್ರು ಒಂದ ಕಡಿ ತೋರಿಸ್ತದ್ರಿ, ಉಳ್ದಿಲ್ರಿ ಏನೋ ದಮ್ ಇದ್ರಾಗ.
ಹಾ ರೀ, ಒಂದೇ ಕಡ್ಡಿ ರೀ.
ಮತ್ತ ಅಂತ ಇದನ್ನ ರಿಪೇರಿ ಮಾಡ್ತೀರಲ್ರಿ ಹಿರಿಯರ ನೀವು.
ಏ ಅದು ಚಾರ್ಜರ್ ಸರಿ ಇರ್ಲಿಕ್ಕಿಲ್ಲ, ಅದಕ್ಕೆ ಆಗಿಲ್ಲ. ಚಾರ್ಜರ್ ಬೆಳ ಬೆಳತನ ಹಚ್ಚಿದ್ರೆ ಆಗುದಿಲ್ಲ ಅಂತ ಅಲ್ಲೋ.
ಚಾರ್ಜರ್ದ ಸಂಬಂಧ ಬರಲ್ರಿ, ಮೇನ್ ಬ್ಯಾಟ್ರಿ ಒಳಗ್ ದಮ್ ಇಲ್ಲ.
ಹಾ, ಬ್ಯಾಟ್ರಿ ಒಳಗೆ ಯಾಕೆ ದಮ್ ಇಲ್ಲ? ದಮ್ ಇರ್ತಾವು.
ಏ ಹ್ಯಾಂಗ್ರಿ ಬ್ಯಾಟ್ರಿ, ಮೇನ್ ಬ್ಯಾಟ್ರಿ ಪವರ್ ಬೇಕಿಲ್ಲ.
ಇಂಥವೆಲ್ಲ ಹೇಳಿ ಹೇಳಿ ಹಿಂಗ್ ಮಾಡ್ತಾರೆ ನೀವು. ಹ್ಮ್, ಈಗೇನ್ ಮಾಡ್ಲಿ?
ಇಲ್ಲ ನೀವು ಹ್ಞೂ ಅಂದ್ರ ಅವ್ರು ಅವ್ರನ್ನ ಕೇಳ್ರಿ, ಚೇಂಜ್ ಮಾಡಂದ್ರ ಬ್ಯಾಟ್ರಿ ಚೇಂಜ್ ಮಾಡುನು.
ಏ ಬ್ಯಾಟ್ರಿ ಚೇಂಜ್ ಮಾಡ್ಲು ಏನ್ ಮೊಬೈಲ್ ಹೊಸದ್ ಬೇಕು?
ಹೊಸಾದ್ ಮೊಬೈಲ್ ಬೇಕು ನನಗ.
ಹ್ಮ್, ಹೊಸದಾತ. ಏ ಕೊಡು
ಹಾ ಮತ್ ಹಂಗೆ ಹೇಳ್ರಿ. ಇವು ಒಳಗ್ ರಿಂಗ್ಟೂನು ಚೇಂಜ್ ಆಯ್ತಾವ ತಾನೇ, ಹೌದಿಲ್ರಿ?
ಕೊಡು. ಎಷ್ಟರ ವರ್ಣನ ಮಾಡಿ ಎಷ್ಟರ ಹೇಳ್ತೀವಿ
ವರ್ಣನ ಅಲ್ರಿ, ಒಂದೊಂದೊಂದ್ ಕಾಲ್ದಾಗ ಆ ಸಟ್ಟಿನ ಡಿಮಾಂಡ್ ಭಾಳ ಇತ್ತು,
ಮತ್ತೆ ಅದಕ್ಕಂತ ತಗೊಂತಿದ್ಯಾ?
ಅದಕ್ಕತ್ತ ತಗೋತಿದ್ರಿ. ಈಗ ಈಗ ಹೆಂಗ ಕಾಲ್ಮಾನ್ ಹೊಂಟೈತಿ ಹಂಗ ಇರ್ಬೇಕು ನೀವು. ಅವಾಗಿನ ಬ್ಯಾಟ್ರಿ ಇನ್ನ ಹಂಗ ಇರೋ ಅಂದ್ರೆ ಹೆಂಗ್ ಇರ್ತದ್ರಿ ಬ್ಯಾಟ್ರಿ?
ನನಗೆ ಯಾಕೋ ಚಾರ್ಜರ ಸರಿ ಕಾಣವಲ್ದಾಳ.
ಈಗ ಯಾವ್ದು ಕೊಡ್ಲಿ? ಇದು ಕೊಡ್ಲೆ, ಇದು ಕೊಡ್ಲೆ, ಇದು ಕೊಡ್ಲೆ?
ಇದು ಕೊಡ್ರಿ.
ಹಾ ಕೊಡು,
ನಲ್ವತ್ತೈದು ಸಾವಿರಕ್ಕೆ ಒಂದ್ ರೂಪಾಯಿ ಕಡಿಮೆ ಆಗುದಿಲ್ರಿ.
ನೀನ ಹೇಳು.
ಹೇಳಿನಲ್ಲ ನಾ, ಆಗೋದಿಲ್ಲ ತಾವ್.
ಏ ಆಗೋದಿಲ್ಲ ಅನ್ಬೇಡ ಓ ಮಾರಾಯ, ಮಂಡತನ ಹಚ್ಚಬೇಡ. ಸಟ್ಟು ನೋಡ್ಯಾರ ಕೊಡು.
ಏ ಮರ, ಸಟ್ ನೋಡಿ ಕೊಡು, ಸಟ್ ನೋಡ್ ಕೊಡು ಅಂದ್ರೆ ನಾನು ಹೊಸದಾಗಿ ನೋಡ್ಲತ್ತೀನಿ ನಾನು ಸಟ್. ನಾ ಸಟ್ ನೋಡೇ ಯಾವಾರ ಮಾಡೋ ಮನುಷ್ಯನ.
ಹಾ
ಇಂಥವು ದಿನಕ್ಕೆ ನಾಲ್ಕೈದು ಸಟ್ ಹೊರಗೆ ತೆಗಿತೀನಿ, ಒರೆಸ್ತೀನಿ, ಮತ್ತೆ ಇಲ್ಲಿ ಗ್ಲಾಸ್ ಒಳಗೆ ಇಡ್ತೀನಿ.
ಹಾ
ನನಗೆ ಸಟ್ ನೋಡಿ ಕೊಡೋದೇನ? ನೀ ಮೊಬೈಲ್ ತಗೊಳಂಗ್ ಕಾಣುದಿಲ್ಲ, ನಿನಗೆ ಹಿಚ್ಕಾಡೋದು ಬಿಟ್ರೆ ಬ್ಯಾರೆದ್ ಗಾಂವ್ ಆಗುದಿಲ್ಲ. ಏ ಬೈ, ಕರ್ಕೊಂಡ್ ನಡಿ ಆ ಕಡೆ. ಮುಂಜಾನೆ ಮುಂಜಾನೆ ಏನ್ ಹಚ್ಕೊಂಡ್ ಕೂತಿ?
ಆಯ್ತಾ, ಮಂಗಳಾರತಿ ಆಯ್ತಾ? ನೋಡವ ಹೆಂಗ್ ಹೆಂಗ ಅಂತಾನ. ನಡಿ, ಕಡಿಮೆ ಮಾಡುದಿಲ್ಲ ಅಂದ್ರೆ ಇಲ್ಲೇನೈತೆ ಊರಾಗ? ಏನ್ ಇದು ಒಂದ ಅಂಗಡಿ ಐತೆ? ರಗಡದ ಮತ್ತೊಂದ್ ಅಂಗಡಿಗೆ ಹೋಗೋಣ.
ಹೋಗ್ ಹೋಗ.
ನಡಿ ನಡಿ.
ಹಂಗ ಅದೇ ಸಟ್
ಅವ ತೋರ್ಶಾನ ತೋರ್ಶಾನ ಅದ ಬೇಕು ಅದ ಬೇಕಂತ ನಿಂತಾಳ. ಅವನು ನೋಡು ಬಂದು ಬಂದವ್ರಿಗೆ ಹೆಂಗ ತೋರಿಸ್ತಾನ.
ಅವು ನಮಗ್ ರೂಢಿ ಅದಾವ್ರಿ, ದೊಡ್ಡ ದೊಡ್ಡ ಸಟ್ ಅವ್ ಕೈಯಾಡ್ಸ್ಕೋತಿರ್ಬೇಕಾಗ್ತದ.
ಅದೇ ಸಟ್ ಬೇಕ್ ನನಗ,
ಹೊಲಸಕ್ಕ ಇಲ್ಲಿಕಂದ್ರ.
ಬಾ ಬ್ಯಾರೆ ಅಂಗಡಿಗೆ ಹೋಗೋಣ.
ನಂಗ ಅದೇ ಬೇಕ.
ಹಾ
ಹ್ಮ್ ಬಾ, ಮತ್ತೇನು ಮಾಡೋದು? ಇಲ್ಲಿ ನೋಡಿ ಇಲ್ಲಿ ಗೊಂಬೆ.
ಹೌದ್ ಗೊಂಬೆ ನೋಡ್ಕೋತ ನಿಂದಿರ್ತೇನ ನೋಡಪ್ಪ.
ಏನ್ ಮಾಡ್ಲಿ?
ಮುಂಜಾನೆ ಮುಂಜಾನೆ ತಲಿ ತಿನ್ಬೇಡ. ನನಗ್ ಗೊತ್ತದ ನನ್ನ ಅಂಗಡಿ ಗಿರಾಕಿ ಬತ್ತು ಅಂದ್ರ ಅದು ವಾಪಸ್ ಹೋಗುದಿಲ್ಲ ಅನ್ನೋದು ನನಗ್ ಗ್ಯಾರಂಟಿ ಅದ. ಸುಮ್ಮನೆ ತಲಿ ತಿನ್ಬೇಡ. ಒಂದ್ ಸಾವಿರ ರೂಪಾಯಿ ಬಿಡ್ತೀನಿ, ತಗೊಂಡ್ ಹೋಗು.
ಆತಾಳ, ಈಗಾರ ಸಮಾಧಾನ ಆತಿಲ್ಲ ನಿನಗ? ನೋಡಿ ಇವನು ಅವನು ಹೆಂಗನಾಗ್ತಾಳ ಒಂದ್ ನಮನಿ.
ತಡ್ರಿ, ಅದ್ರ ಬಗ್ಗೆ ಹೇಳ್ತೀನಿ ಒಂದ್ ಸ್ವಲ್ಪ. ಮನಿಗ್ ಹೋಗೋಣ, ಕೈಯಾಡ್ಸೋತ್ ಕೂತ್ರ ಹೆಂಗ?
ಮತ್ತೇನ್ ಮಾಡ್ಬೇಕು?
ಹೊಲಸಕ್ಕವ್ರಿ.
ಹಾ
ಇದ್ರ ಮ್ಯಾಗ ಒಂದ್ ಪ್ಲಾಸ್ಟಿಕ್ ಕವರ್ ಇರ್ತದ.
ಹಾ
ಇದನ್ನ ಮೂರ್ ದಿನ ಯೂಸ್ ಮಾಡ್ರಿ ಮನ್ಯಾಗ.
ಹಾ
ನಾಲ್ಕನೇ ದಿವ್ಸಿಗೆ ತೊಗೊಂಬರ್ರಿ. ಅದಕ್ಕ ನಾವು ಒಂದ್ ಸ್ವಲ್ಪ ನೀರ್ ಹೊಡೆದು ಒರೆಸಿ ಕ್ಲೀನ್ ಮಾಡಿ ಕೊಡ್ತೀವಿ.
ಇಲ್ಲ, ನೀನ ಮನಿಗ್ ಬಂದ್ ಬಂದ್ ವರ್ಷ ಹೋಗು ಕ್ಲೀನ್ ಮಾಡಾಕ. ಏ ಮರ, ನಮಗೆಲ್ಲ ಬರ್ತದಳ ಮರ.
ಅಲ್ರಿ, ತುಟ್ಟಿದೈತಿ ಸಟ್ಟ, ನಿಮ್ ಒಳ್ಳೇದ್ ಕೇಳತ್ತೀನಿ. ಸಟ್ಟ ಚಲೋ ಉಳ್ಕೋಬೇಕು ಏನ್ ಹಾಳಾಗ್ಬೇಕು?
ಹ್ಮ್, ಏನಾರು ಮಾಡ್ರಿ.
ಚಲೋ ಉಳ್ಕೋಬೇಕಾಯ್ತು ಅಂದ್ರ ಸರ್ವಿಸಿಂಗ್ ಬಂದ್ ಹೋಗ್ರಿ. ಬ್ಯಾಡ ನಮ್ದು ಹಾಳಾದ್ರ ಆಗಲಕತ್ತೇಳಿ ಅಲ್ಲೇ ಕೈಯಾಡ್ಸ್ಕೋತ್ ಕುಂದ್ರಿ.
ಆತಾಳ.
ಇದ್ರಗತ್ಲೆ ಹಾಕದ ಹೊಯ್ಕೋತ್ ಹೋಗಕತ್ತೀರಿ.
ಹ್ಞೂ, ಆಲ್ ಆಲ್ ಹೇಳು, ನಮಗ್ ಹಿಂಗ ಇರ್ಲಿ.
ಆಯ್ತಾ, ಅಳಗಾಲಾಗಿ ಹೋಗ್ರಿ, ನಮಗೇನ್ ಮಾಡೋದದ.
ಯಾವ ಒಳ್ಳೆ ಅಂಗಡಿಗೆ ಬಂದ್ಯಪ್ಪ ಯಪ್ಪ.
ಮಾರಿ ನೋಡಾತಿ, ರೊಕ್ಕ ಕೊಡು ಇನ್ನ.
ಹ್ಞೂ ಆತಾಳ. ರೇ ನಿನ್ನ ಹೆಣಕ್ಕ ಬಡಿದಾಗ್ಯದ ರೊಕ್ಕ. ಚೈನಿ ಮಾಡೋದು ಚೈನಿ ಮಾಡೋದು.
ಕೊಡು ಈಗ, ಬೈಬೇಡ.
ಹಾ, ರೊಕ್ಕ ಅಂದ್ರೆ ಏನ್ ತಿಳಿದಾಳ ಏನ? ತಗೋ ಹೆಣಸು.
ಏ ನಾನ ಎನ್ಸ್ಕೊಳ್ಳೆ ಮೊದಲು ಒಂದ್ ಕೈ ನೀವು ಹೊಡೆದ್ ಕೊಡ್ರಲ್ಲ.
ಅವು ಮೊದಲು ಹೊಡೆದು ಕೈನೇ ಅದಾವು.
ಏನು ಮೊದಲೇ ರೊಕ್ಕ ಇಲ್ಲತ್ ಮಾಡಿದ್ನಿ, ನಿನ್ ಬರೀ ತೋತಾನಿಲ್ಲ ಅಂತ ಹೇಳಿ ಹಿಂಗ
ಈಗ
ಹಾ ಬಿಡು ಈಗ ಟಾಟಾ.
ಬಂಡಲ್ ಬಂಡಲ.
ಏ ಏನ ಕಮ್ಮ ಆಗತ್ತ
ಏ ಈಗ ಮೂವತ್ತಾಗ್ಯಾವ್ರಿ.
ತಡಿಯೋ ಮಾರ, ಹಂಗ್ಯಾಕ್ ಮಾಡ್ತೀವಿ?
ಇದು ಕೊಡು, ಇದು ಕರೆಕ್ಟ್ ಆಗ್ತೈತಿ.
ಹಾ
ಹ್ಮ್ ತಗೋರಿ. ಹಾ ಇಡು,
ಆತಾಳ, ಮತ್ತೇನ್ರ ತಗೊಳ್ಳೋದೈತಿ ಏನು?
ಬಜಾರ್ನಾಗ ಹೋಗೋಣ ಅಂತ ಹೇಳ.
ಹಾ ನೋಡು, ಕಲಾಸ್ ಮಾಡು. ಯಾಕ ನಿನ್ನ ಇದ್ರಿಗೆ ಪ್ಯಾಂಟಿನ ಇಟ್ಟಿನ ನೋಡು. ಪ್ಯಾಂಟ್ ಇದ್ರೆ ಸಾಕು, ಹೆಂಡಿನ ಕೆಡುತ್ತೀರಿ ನಮ್ಮನ್ನ. ಕರುಮಪ್ಪ.
ಭಾಳ ಶಾನೆ ನನ್ ಗಂಡ.
ಹಾ, ಹಿಂಗ್ ಮಾಡಿ ಮಾಡಿ ನಮ್ಮನ್ನೆಲ್ಲ ಹಾಳು ಮಾಡಿ ಇಟ್ಟಿದಿ.
ಹೇ ಮತ್ತೆ ಬ್ಯಾಟ್ರಿ ಅದಕ್ಕೆ ಸುಟ್ಟೈತೆ ಅದು, ಇಂಥದಕ್ಕೆ ಸುಟ್ಟದ ಬ್ಯಾಟ್ರಿ.
ಏ ಗಟ್ಟಿ ಹಿಡ್ಕೋ, ಮತ್ತೆ ಅದನ್ನ ಒಗದ್ ಗಿಗದಿ ನಲ್ವತ್ತೈದು ಸಾವಿರ ರೂಪಾಯಿ ಬರ್ತೀನಿ ಹೆಣಕ್ಕ.
ರೀ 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 ನಾ ಮರ್ತೇ ಹೋಗಿ ನೋಡ್ರಿ ಮೊಬೈಲ್ ತೊಗೊಳೋ ಗದ್ದಲ್ನಾಗ.
ಏನ್ ಮತ್ತೇನು?
ಈಗ ಬಜಾರ್ಕ್ ಹೋಗ್ರಿ, ಒಂದ್ ಕಿಲೋ ಪೇಡೆ ತಗೊಂಬರ್ರಿ, ಒಂದ್ ಹೂವಿನ ಹಾರ ತಗೋರಿ, ಊದಿನ ಕಡ್ಡಿ ಬಂಡಲ್ ತಗೋರಿ, ಪೂಜೆ ಮಾಡಿ ಓಣ್ಯಾಗೆಲ್ಲ ಹಂಚನ್ ಹೋಗ್ರಿ.
ಹ್ಮ್ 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 ಒಂದ್ ಕೆಲಸ ಮಾಡು, ಒಂದ್ ಐದು ಮಂದಿ ಮುತ್ತೈದೆಯರ್ನ ಕರೆಸು, ಹೋಳಿಗೆ ಮಾಡಿ ಸೀರೆ ಉಡಿಸಿ ಕಳಿಸು.
ಹಾ.
ಅವ್ರಿಗೆ ಗೇಮ್ ಆಡಕ ಕೈಯಾಗ ಕೊಟ್ಟು ಬಿಡು, ಆಡ್ಕೊಂತ ಕೂಡ್ಲಿ. ನಡ ತಿರ್ಬೋಕಿ ತಿಪ್ಪಿ ನಡಿ. ಏನ್ ಚಂದ ಹೇಳ್ತಾಳ, ಊದಿನ ಕಡ್ಡಿ ಅಂತ, ಊದಿನ ಕಡ್ಡಿ ನನ್ನ ತಗೊಂಡು ಹೋಗಿ ಬೆಳಗು.
ಕುಂದ್ರತಿ ಯಾಕ ನೀರ್ ತೊಂಬ ಹೋಗೋನ್ ಚರ್ಗಿ.
ಯಾರು ಹೋಗ, ನೀನ ನೀರ್ ತೊಂಬ, ನನಗ ನೀರ್ ತೊಂಬ ಅಂತೀಯಲ್ಲ.
ನೀ ಹೋಗೋ ಮರ, ಯಾಕ ಜೀವ ತಿತ್ತಿ ಅಟ್ಟತನ ಬಿಚ್ಚತೀನಿ, ಹೋಗ್ ನೀರ್ ತೊಂಬ ಹೋಗ್.
ಯಾರು ನಾ ಬಿಚ್ಚಾವ ಇದನ್ನ?
ನಾ ಬಿಚ್ಚಾಕಿ.
ಅವ್ವ ಚಲೋ ಹೊಂಟಿದಿ. ಮೊಬೈಲ್ ರೊಕ್ಕ ಕೊಟ್ಟವ ನಾನು, ನಾ ಮೊದಲು ಬಿಚ್ಚೋದು,
ರೊಕ್ಕ ಕೊಟ್ರೆ ಏನಾಯ್ತ್, ನಾ ಬಿಚ್ಚಾಕಿ, ನಾ ನೋಡಕಿ, ನಾ ಮೊದಲ.
ನಾ ಮೊದಲ. ಯಾವಾಗಲೂ ಏನೇ ಇರ್ಲಿ ನೋಡಿ ಇಲ್ಲ, ನಾ ಮೊದಲು ತಂದಾಗನೇ ನೀ ಉಪಯೋಗಿಸಿ ಇಲ್ಲ ಅಂದಾಗ ನಾ ಮೊದಲದು ಬಿಚ್ಚುದು.
ನಿಂದಿರ್ಲಾಕ ನಾ ಬಿಚ್ಚಾಕಿ ಮೊದಲು.
ಸುಮ್ಮ ಹೇಳೆ, ನೀನೇ ಬಿಚ್ಚು, ನಾ ಎಲ್ಲಿ ಬಿಚ್ಚಾಕ ಹೋಗ್ಲಿ? ಈಗ ನನಗೆ ಬಿಚ್ಚಕ್ ಆಗುದಿಲ್ಲ. ಹ್ಮ್ ಈಗ ನನ್ನ ಹಣೆ ಬರಕ್ ಇದ ಐತಲ್ಲ, ಇದನ್ನ ಇಚ್ಚುಕೊಂತ ಕೂಡುದು ಮತ್ತೇನೈತಿ?
ಬಿಚ್ಚಲಿಲ್ಲ. ಇವ್ವ ನೋಡ ಇಲ್ಲಿ, ಇಲ್ಲಿ ನೋಡಿ ನೋಡಿ.
ಏನ ಇದು ಕರ್ರಂದು ಹಿಂದ
ಏಯ್ ಕ್ಯಾಮ್ರಾ ಐತೆ ಅದು.
ಕ್ಯಾಮ್ರಾ ಹಿಂಗಿರ್ತದ?
ಹ್ಮ್ ಇವ್ವ ಎಷ್ಟ್ ಚಂದ ಐತಿ, ಎಷ್ಟ್ ಚಂದ ಐತಿ, ಬಾಳ್ ಚಂದ ನನ್ ಗಂಡ.
ಓ, ಅದಕ್ಕ ಮಳ್ಳಾಗಿದೆಯಪ್ಪ ನೀ. ಹ್ಮ್ ಆತಾಳ.
ಹೋಗ್ ಪೇಡೆ ತೊಂಬ ಹೋಗ್ ನೀ.
ಯಾಕೆ ಸುಮ ಮಂದಿ ಏನಂದಾರ, ಅಲೆ ಪೇಡೆ ಅಂತ ಪೇಡೆ. ಏ ತಾಯಿಲಿ, ಅಯ್ಯಯ್ಯೋ ಏನ ಇದು ಕೈಯಂದು ಜಾರ್ತದಲ್ಲ, ಹೆಂಗ ಇದು?
ಏ ಸ್ಟಾರ ನೀನು ಒಗದಕಿತ್ತಿ, ಹೊಸಾದೈತಿ ಅದು.
ಏ ಏನೇನ್ ಮಾಡುದು ಇದು?
ಫೋಟೋ ತಕ್ಕೋ, ಸೆಲ್ಫಿ ತಕ್ಕೊಳ್ಳೋದು ಇದು.
ಹೌದಾ?
ಹ್ಮ್
ಏ ಏ ಬಾಳ ದಿನ ಆಯ್ತು ತಕ್ಕೊಳ್ಳೋಣಲ್ಲ ಫೋಟೋ.
ನಿನ್ ಜೋಡಿಯ
ಯಾಕ ಗಂಡದೀನಿ ನಿನ್ ಜೋಡಿ ಅಂತೀಯಲ್ಲ?
ನಾವಲ್ವಾ, ನನ್ ಗೆಳತಿ ಜೋಡಿ ತಕ್ಕೋತೀನಿ ನಾ.
ಹಾ, ಮೊದಲು ನಾನು ಜೋಡಿ, ಆಮೇಲೆ ಗೆಳತಿ.
ಬ್ಯಾಡ, ಮೊದಲು ನಮ್ ಗೆಳತಿ ಜೋಡಿ ತಕ್ಕೋತೀನಿ, ಆಮೇಲೆ ನಿನ್ ಜೋಡಿ ತಕ್ಕೋತೀನಿ.
ಕೊಡ್ಸಿದ್ದ ತಪ್ಪಾಗ್ಯದ. ನಾ ನಾನು ಗೆಳತಿ ಜೋಡಿ ಗಂಡ ಅದಾವ, ನಾ ಎದಕ್ ಬೇಕು ನಿನಗ?